ಅಹೋರಾತ್ರಿ ಧರಣಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇಂದು ಶ್ರೇಷ್ಠ ತೀರ್ಥಂಕರಾಗಿರ್ತಕ್ಕಂಥ ಶ್ರೀಯುತ ಮಾನ್ಯ ಮಹಾವೀರ ಅವರ
ಕೊಟ್ಟರು ಕೊನೆಗೂ ಈ ಭೂಮಿಯಲ್ಲಿ ಏನೋ ಬೆಳೆದಂಗ್ ಮಾಡ್ಯಾರ. ಬಂದು ನೋಡಿ ನನ್ನ
ನಮ್ಮ ಬಡವರ ಪಾಡನ್ನ ಕುಂತು ಕೇಳಿ ಎಲ್ಲ ನಮ್ಮ ರೈತರ ಗೋಳನ್ನ.
ಅನ್ನ ಕೊಡುವ ಭೂಮಿಯನ್ನು ಅರೆಬೆತ್ತಲೆ ಮಾಡ್ಯಾವ್ರೆ.
ಅನ್ನ ಕೊಡುವ ಭೂಮಿಯನ್ನ ಅರೆಬೆತ್ತಲೆ ಮಾಡ್ಯಾವ್ರೆ.
ಅನ್ನ ಕೊಡುವ ಭೂಮಿ
ದಿವಾಳಿ ಎಬ್ಬಿಸ್ತಾ ಇದ್ದಾರೆ. ಯಾರಿಗೂ ನೆಮ್ಮದಿ ಇಲ್ಲ. ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ, ಕೆಲವೊಬ್ಬರಿಗೆ ಕೊಡ್ತಾ ಇದ್ದಾರೆ. ಅದು 10, 20, 30% ರೊಕ್ಕ ಕೊಡ್ಬೇಕು. ಅಕಸ್ಮಾತ್ ಯಾರೋ ರೊಕ್ಕ ಕೊಟ್ರೆ ಅದನ್ನ ಒಳಗೆ ಕೇಳಂಗಿಲ್ಲ. ಇಸ್ಪೇಟ್ ಹಾವಳಿ ವಿಪರೀತ ನಡೀತಾ ಇದೆ. ಡ್ರಗ್ಸ್ ಹಾವಳಿ ಬರೀ.
ಕಾರ್ಯಕರ್ತರು ದಯವಿಟ್ಟು ತಮ್ಮ ತಮ್ಮ ಸ್ಥಾನಗಳಲ್ಲಿ ಆಸೀನರಾಗಬೇಕಾಗಿ ನಾನು ವಿನಂತಿಯನ್ನ ಮಾಡ್ತೇನೆ. ಪುಷ್ಪಾರ್ಚನೆಯ ನಂತರ ವೇದಿಕೆ ಮೇಲೆ ಸುರೇಶಣ್ಣ, ನಿಮ್ಮ ಹತ್ರ ಇರತಕ್ಕಂಥ ಕಾಲರ್ ಮೈಕ್ ಆಫ್ ಮಾಡ್ರಿ. ಸುರೇಶಣ್ಣ ಹೊಸಮನಿ ಅವರು ನಮ್ಮ ಕಾರ್ಯಕರ್ತರು ದಯವಿಟ್ಟು ಕುತ್ಕೋಬೇಕಾಗಿ ನಾನು ವಿನಂತಿಯನ್ನ ಮಾಡ್ತೇನೆ.
ನೋಡ್ತಾ ಇದ್ದೇವೆ. ಈ ಸರ್ಕಾರ ಇರ್ಬೇಕಾ? ಈ ಸರ್ಕಾರ ತೊಲಗಬೇಕು. ಈ ಸರ್ಕಾರಕ್ಕೆ ಬುದ್ಧಿಯನ್ನ ಕಲಿಸ್ಬೇಕು. ಜನರು ಆಕ್ರೋಶ ಭರಿತರಾಗಿದ್ದಾರೆ. ಕಾಂಗ್ರೆಸ್ಗೆ.
ಇರುವಂತ ಬೀಜವನ್ನು ಕೊಟ್ಟವರೇ.
ಬೆಳೆಯಲಿಕ್ಕೆ ಗೊಬ್ಬರ ಕೊಡ ನಮ್ಮ ರೈತರ ಗೋಳನ್ನ. ಬಂದು ನೋಡಿ ಅಣ್ಣ ನಮ್ಮ ಬಡವರ ಪಾಡನ್ನ, ಕುಂತು ಕೇಳಿ ಅಣ್ಣ ನಮ್ಮ ರೈತನ ಗೋಳನ್ನ.